ಅಪ್ಪರೇ, ಮಣ್ಣು ನೋಡ್ಸು ಅಂತ ಹೇಳಿರಲ್ಲ, ನೋಡ್ರಿ ಒರ್ಸಿವ್ನಿ ಸರಿಯಾ? ಅಲ್ಲ ಕಣೋ ಸಿದ್ದಪ್ಪ, ಅಳೋದನ್ನೇ ಮಾವಿನ ಮರಕ್ಕೆ ಮಣ್ಣು ಒರ್ಸು ಅಂದರೆ ಸೀಬೆ ಮರಕ್ಕೆ ಒರ್ಸಿದ್ಯಲ್ಲೋ, ಸೀಬೆ ಮರ ಕಟ್ಕಣ ಏನೆಲ್ಲ ಮಾಡಲಿ? ಮಾವಿನ ಮರಕ್ಕೆಲ್ಲ ನಾನು ನಿಂಗೆ ಹೇಳಿದ್ ಗೊಬ್ಬರನು ಮಣ್ಣು ಒರ್ಸು ಅಂತವಾ? ಆ ಹಂಗ? ಅಯ್ಯೋ, ಅದಕ್ಕೆ ನೋಡೋಯ್ತದೆ ತಕೊಳ್ಳಿ. ಅಲ್ಲಿಂದ ಅಲ್ಲಿಗೆ ಅಳ್ದು ಹಾಕ್ಬಿಟ್ಟೆ ನಾವು ನಾನೇ. ಅಲ್ಲ ಕಣೋ, ನೀನು ತಲೆಯಲ್ಲಿ ಬುದ್ದದೋ ಇಲ್ವೋ? ಅಲ್ಲ, ಒಂದು ಲೋಡ್ ಮಣ್ಣ ಒಬ್ಬನೇ ಎಳಿತೀನಿ ಅಂತಿಲ್ಲ, ಒರ್ಸುವಾಗಲೇ ನೆಟ್ ಕೊಡ್ಸ್ಬೇಕು ತಾನೆ? ನಾನು ಹೇಳ್ಬಿಟ್ಟು ಹೇಳಿದ್ದೆ ತಾನೇ? ಆ, ಏನೋಪ್ಪ ನೀನು. ಸರಿ ಸರಿ, ಈ ನಿನ್ನ ಜೊತೆಗೆ ಇನ್ನೊಬ್ರನ್ನ ಕರ್ಕೊಂಡು ಬೇರೆ ಬೇರೆ ಒರೆಸಿ ಮೋಟ್ರ್ ಆನ್ ಮಾಡು. ಇದೇ ಆಗೋದ್ರೆ ಕೆಲ್ಸಗಳು ಏನು ಕತೆ? ಇಷ್ಟು ದಿವಸ ಎಲೆಕ್ಷನ್ ಗಿಲೆಕ್ಷನ್ ಅಂದ್ಕೊಂಡಿದ್ದಾಯ್ತು. ಇನ್ಮೇಕಾರ ಒಳ್ಳೊಳ್ಳೆ ಸಸಿ ತರಿಸ್ತೀನಿ, ಹಾಕ್ಸ್ಬೇಕು. ಅಪ್ಪರೇ, ಹಿಂಗೆ ಹೇಳ್ತೀನಿ ತಪ್ಪು ತಿಳ್ಕೊಬೇಡ್ರಿ. ಅಮ್, ಈಗ ನಾವು ಅಪರೂಪಕ್ಕೊಂದು ದಿವಸ ಬಿಡೋ ಹಣ್ಗಳ ಗಿಡ ಇಷ್ಟೊಂದು ತರಿ ತರ್ಸಾಕಿದ್ದೀರಾ, ಅದು ಇರಲಿ ಇಲ್ಲ ಅಂತಲ್ಲ. ಉಳ್ದಾಗ್ದಾಗೆ ದಿಸದಕ್ಕೆ ಲಾಭ ಬರೋಂಗೆ ಏನಾರ ಬೆಳ್ಕೋಬೇಕಲ್ವೇ? ಹ್ಞೂ ಹ್ಞೂ ಕಣ್ಲಾ, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ಇಷ್ಟು ದಿವಸ ನಾನಿಲ್ಲಿ ಇದ್ದು ನೋಡ್ಕೊಳಕ್ಕೆ ಹಾಕಿಲ್ಲ, ನೀರು ಹಾಯ್ಸೋದು, ಕುಯ್ಸೋದು, ಆಳುಗಳು ಕರೆಯೋದು ಇವಕ್ಕೆಲ್ಲ ಆಗೋಕ್ಕಿಲ್ಲ ಅಂತೇಳಿ ಈ ಎಲೆಕ್ಷನ್ ಏನಾಯ್ತದೆ ಅಂತೇಳಿ ಸುಮ್ಕಿದ್ದೆ. ಈಗ ಹೆಂಗಿರು ಬಿಡುವಾಗಿದೆಯಲ್ಲ, ನೋಡೋಣ ಇನ್ಮ್ಯಾಕೆ ಹಿಂಗೆ ದಿಸದ ಲಾಭ ದಿಸಕ್ಕೆ ಬರಬೇಕು, ತಿಂಗಳ ಲಾಭ ತಿಂಗ್ಳಿಗೆ ಬರಬೇಕು, ಆರು ತಿಂಗ್ಳದ್ದು ಆರು ತಿಂಗಳಿಗೆ, ವರ್ಷದ ವರ್ಷಕ್ಕೆ, ಈ ಥರ ಆಗಾಗ ಬರೋ ಹಂಗೆ ಬೆಳೆಗಳು ಹಾಯ್ಕೋಬೇಕು. ಈಗ ಹೆಂಗಿರೋ ಅಡಿಕೆ ತೆಂಗೆಲ್ಲ ವರ್ಷದ್ದು ಬೆಳೆಗಳು ಆ, ಆಗಾಗ ಕಟಾವು ಮಾಡ್ಕೊಂಡು ಬರ್ತಾ ಇರ್ತದೆ. ಈ ಹಣ್ಣು ಪಣ್ಣೇನು ಆ ಮೂರು ತಿಂಗಳು ಆರು ತಿಂಗ್ಳಿಗೆ ಬರ್ತವೆ. ಈ ತರಕಾರಿನೂ ಹೂಗಳು ಹಾಕ್ಬಿಟ್ರೆ ಆಗಾಗ್ಗೆ ಕಿತ್ಕೊಂಡು ವಾರ ಹದಿನೈದು ದಿವಸಕ್ಕೆ ಕಾಸು ಮಾಡ್ಕೋಬೋದು. ಒಂಥರ ದಿಸದ ಬೆಳೆ ಇದ್ದಂಗೆ. ನೋಡೋಣ, ಅದ್ರ ಬಗ್ಗೆನೂ ವಿಚಾರಿಸಿ ಯಾವ್ದು ಹಾಕ್ರೆ ಹೆಂಗದೆ ಈಗ ಅಂಥೇಳಿ ನಾನು ಬೀಜಗಳ ಥರ ವ್ಯವಸ್ಥೆ ಮಾಡ್ತೀನಿ. ನೋಡೋಣ, ಅಲ್ಲೆಲ್ಲ ಅದಕ್ಕೆ ಅಂತ ಜಾಗ ಮಾಡು. ಹಸಿ ಹಣ್ಣು ಹಣ್ಣು ಹೆಂಗಿರೋದಲ್ಲ, ತರಕಾರಿ, ಸೊಪ್ಪು, ಹೂವು ಇವು ಹಾಕೋಣ. ಬೇಕಿದ್ದರೆ ಇನ್ನೊಂದಷ್ಟು ಮಣ್ಣು ಹೊಡ್ಸಿದ್ರೆ ಆಯಿತು. ನೀರಿಗೆ ಬೇಸಿಗೆ ಆಯ್ತದೆ ಎಲ್ಲದಕ್ಕೂ. ಅಯ್ಯಪ್ಪರೇ, ಬೋರ್ವೆಲ್ಗೇನು ನೀರು ತುಂಬ ತಗೊಳ್ಳಿ. ಹಂಗೇನಾರು ಬತ್ತದ್ರೆ ನೋಡೋಣ. ನಮ್ಮದೇನು ಸುತ್ತಮುತ್ತಲು ಯಾವುದು ಬೋರ್ ಇಲ್ವಲ್ಲ, ನಮ್ಮದೇನು ಅಷ್ಟು ಬೇರ್ನ ಬರ್ದ ಹಾಕಿಲ್ಲ. ಚಂದಕ್ಕದೆ ನೀರು ಮೋಟ್ರಾಗೆ ಬತ್ತ ತಗೊಳ್ಳಿ. ಒಸಿ ಬಾಳೆ ಹಾಕ್ಸ್ಬಿಟ್ಟಿರು ಚಂದಾಕಿರೋದು. ಓ ಬಾಳೆಯಾ? ಇಲ್ಲಿ ಬೇಡ ಕಣ್ಲ, ಅದು ನಮ್ಮ ಅಪ್ಪನೊಂದು ಎರಡು ಎಕರೆ ಜಮೀನದೇ, ಅಲ್ಲಿ ಹಾಕ್ಸೋಣ ಅಂತಿದ್ದೀನಿ. ನೀನು ನೋಡಿಲ್ಲ ಅಲ್ವೇ? ಒಂದು ದಿವಸ ಕರ್ಕೊಂಡೋಗ್ತೀನಿ. ನಮ್ಮ ಹಳೆ ಊರಿನ ಕೆಳಕ್ಕೆ ಡೌನ್ ತಕ್ಕ ಬಂದರೆ ಅಲ್ಲಿ ತಪ್ಪಲ್ನಾಗದೆ ಎರಡು ಎಕರೆ ನಮ್ಮ ಅಪ್ಪಂದು, ಅಲ್ಲಿ ಬಾಳೆ ಹಾಕ್ಸ್ಬಿಡ್ತೀನಿ ಬಿಡು. ನಾನು ಅನ್ಕತ್ತಿದ್ದೆ. ಓ ಬಾಳೆ ಜೊತೆಗೆ ಒಸಿ ಸಪೋರ್ಟ್ ಹಾಕ್ಬಿಟ್ಟು ಬಿಟ್ಬಿಟ್ರೆ ಆಮೇಕೆ ಯಾರೋ ಒಬ್ರು ಹೋಗಿ ನೋಡ್ಕೊಬಂದ್ರೆ ಆಯ್ತದೆ. ಅಲ್ಲಿ ಬೋರ್ ಅದೇ ಯಜಮಾನ್ರೆ? ಬೋರು ನಮ್ಮದಿಲ್ಲ, ಪಕ್ಕದಲ್ಲೇ ನಮ್ಮ ರಿಲೇಷನ್ ಅವ್ರದ್ದು ಅದೇ. ಅವ್ರಿಗೆ ಹೇಳ್ಬಿಟ್ಟು ಇಷ್ಟು ತುಂಡು ಕೊಟ್ಕೊಂಡು ಹಾಯ್ಸ್ಕೊಳ್ಳೋಣ. ಇಲ್ಲೂ ಹಾಕ್ಸಿ ಅಲ್ಲೂ ಹಾಕ್ಸಿ ಆಗಲ್ಲ ಕಂಡ. ಈಗ ಎಲೆಕ್ಷನಿಂದ ಒಸಿ ಕೈ ತುಂಡಾಗೋಗದೆ.
ಒಳ್ಳೇದಾಯ್ತು. ನನಗೆ ನಾಷ್ಟ ಕಾಪಿ ಮಾಡಿದ್ರೆ ಯಜಮಾನ್ರೆ, ಈಗ ತಲೆನೋವು ಹೆಂಗದೆ? ತಲೆನೋವು ತಲೆನೋವು ಬಿಡು, ಅದ ನಾಷ್ಟ ಕಾಪಿ ನಂದಾಯ್ತು, ನಿಂದಾತೆ? ಹ್ಞೂ ಹ್ಞೂ ಮಾಡ್ಕೊ ಬಂದೆ. ಸರಿ ಸರಿ, ನಾನು ಒಂಚೂರು ಇದು ಕೃಷಿ ಇಲಾಖೆಗೆ ಹೋಗ್ಬಿಟ್ಟು ಬರ್ತೀನಿ. ನೀನು ಮಣ್ಣ ಸರಿ ಮಾಡಿಸಿ ನಾನು ಬರೋದಕ್ಕೆ. ಅಲ್ಲಿ ಅವ್ರ ಹತ್ರ ವಿಚಾರಿಸ್ಕೊಂಡು ಬೀಜ ಆದರೆ ತಂದೆ ಬಿಟ್ಟೇನು. ಸೊಪ್ಪು ಇವೆಲ್ಲ ಆಯ್ಕೊ. ಈಗ ಇನ್ನೊಂದು ತಿಂಗಳು ಮುಂಗಾರು ಹುಡ್ತದೆ, ಅಷ್ಟೊತ್ತು ಸರೋತದೆ. ಹ್ಞೂ ಹಂಗೆ ಆಗಲಿ. ಲೇ ಏ ಸಿದ್ದಪ್ಪ, ನಾನು ಹೇಳ್ದಿರೋ ರೈತ್ಲು ಕಡ್ಡಿ ಆತಗಿಕ್ಕಲ್ವಲ್ಲ. ಅಯ್ಯೋ ಯಜಮಾನ್ರೆ ಏನಾಯ್ತು? ನೋಡ್ಲಾ ಅಲ್ಲಿ ನೋಡ್ಲಾ, ಆ ತೆಂಗಿನ ಮರದ ಮಟ್ಟುಗಳು ಗುದಿಗಳು ಎಲ್ಲ ಅಲ್ಲೇ ಬಿದ್ದವೆ. ಒಂದಾರ ಎಳ್ದು ಹಾಕಿದ್ದಿಲ್ಲ. ಅವೆಲ್ಲ ಎಳ್ದಿತ್ತ ಗುಡೆ ಮಾಡು ಅಂತ ಹೇಳಿಲ್ವೇ? ಇಲ್ಲ ನಿಮ್ಮಂತಕ್ಕೆ ಆಯ್ಕೋ, ನೀರು ಗೀರು ಕಾಯ್ಸಕ್ಕೆ ಬೇಕಾದದ್ದು. ಓ ಅದನ್ನು ಬಿಟ್ಟು ಅಲ್ಲೇ ಬಿಟ್ಟಿದೀಯ. ಕಸ ಕಸ ನೋಡ್ದಂಗೆ ಆಯ್ತದೆ. ಆ ಕಾಳುಗಳು ಒಂಚೂರು ಕಿತ್ತಾಕು. ಆ ಸೊಪ್ಪು ಬಂದ್ಮೇಲೆ ಹಿಂಗೆ ಮಾಡ್ಬಿಟ್ಟೆ ಕಣೋ ಯಪ್ಪ. ಹಂಗೆ ಮಾಡೋಕ್ಕಿಲ್ಲ ಯಜಮಾನ್ರೆ, ಎಲ್ಲ ಸರಿ ಸರಿ ಮಾಡ್ತೀನಿ ತಕೊಳ್ಳಿ. ನನಗೆ ಅದು ಯಾಕ್ಲಾ ಯಾಕೆ ತಲೆ ಕಿರ್ತೈತಿ, ಏನು ಬೇಕಾಯ್ತು? ಅದು ಯಜಮಾನ್ರೆ ಏನಿಲ್ಲ, ಒಸಿ ಖರ್ಚಿಗೆ ಕಾಸು ಬೇಕಾಗಿತ್ತು. ಅದು ಎಲೆಕ್ಷನಲ್ಲಿ ಕೊಟ್ಟಿರಲ್ಲ ಅಷ್ಟೇ, ಒಸಿ ಖಾಲಿಯಾಗಿ ಹೋದೆ ಇತ್ತೀಚೆಗೆ, ಎಲ್ಲೂ ಕೂಲಿಗೂ ಹೋಗಿಲ್ಲ. ಖರ್ಚಿಗೆ ಕಾಸಿದ್ರೆ ಕೊಡ್ರಿ. ಇನ್ನೇನು ಈ ವಾರ ಎಲ್ಲ ಇಲ್ಲ ಆಯ್ತದಲ್ಲ, ಎಲ್ಲೂ ಹೋಗಂಗಿಲ್ಲ ಕಣ, ಒಸಿ ಬೇಕಾಗಿತ್ತು. ಹಾಂ ಕಾಸ ಸರಿ, ಈಗ ನಾನು ಜೇಬಾಗ ತಂದಿಲ್ಲ, ಬಾ ಹೋಗು, ಮನೇಲದೇ ಕೊಟ್ಟೇನು. ಆಯಿತು ಆಯ್ತಪ್ಪ ರೀ ಆಯಿತು. ಏನಾರ ಕೆಲಸ ಹೇಳಂಗಿಲ್ಲ, ಕಾಸು ಕೇಳ್ತಾನೆ. ನಾನು ತಗೋ ಎಲ್ಲ ಖಾಲಿ ಹಾಕುತ್ತದೆ. ಹಾಂ ಏನು ಮಾಡೋಣ ಕಾಣೆ. ಮುರಳಿ ಮುರಳಿ ಎಲ್ಲಿದ್ದಿಲ್ಲ ಮುರಳಿ? ಓ ಓ ಬರ್ತಾ ಇದ್ದೀನಿ. ಇದ್ಯಾಕೆ ಹಿಂಗೆ ಕುದುರೆ ಮೇಲೆ ಬರ್ತಿದ್ಯಲ್ಲೋ ಸತೀಶಣ್ಣ? ಅಲ್ಲ ಕಣ್ಲ, ಕೋಣೆ ಬಿಟ್ಬಿಟ್ಟು ಎಲ್ಲಿಗೆಲ್ಲ ಹೋಗಿದೆ? ಹಾಂ ಇದಪ್ಪ ವರ್ಷೆ ಅಲ್ಲ, ಬಾತ್ರೂಮ್ಗೆ ಹೋಗಂಗಿಲ್ವೇ? ಕೋಣೆಲಿದ್ದೀನಿ ಅಂದ್ರೆ ಅರ್ಥವಾ? ನೀನು ಯಾಕೆ ಕುದುರೆ ಮೇಲೆ ಬಂದಿದ್ದಿ? ಎಲ್ಲ ನಿನ್ನ ಕುದುರೆ ಕುದುರೆ ಗಿದ್ರೆ ಅಂದರೆ ಸರಿಗಿರಕ್ಕಿಲ್ಲ ನೋಡು, ಸುಮ್ಮ ಕುತ್ಕೊಳ್ಳ. ಎಲ್ಲ ಬರ್ತಿದ್ದೆ ಒಳಗೆ? ಹಾಂ ಅದು ನಿನ್ನ ತಂಗಿ ಬೆನ್ನುಸ್ತೀನಿ ಬಾ ಅಂದ್ಲು, ಅದಕ್ಕೆ ಬಾತ್ರೂಮ್ಗೆ ಕೂತಿದ್ದೆ ಕಾಯ್ಕೊಂಡು. ಅವಳಿನ್ನೂ ಬರಲಿಲ್ಲ. ನನ್ನ ಮಗನೇ, ನನ್ನ ಕುಟೆ ತಮಾಷೆ ಮಾಡಿಯಾ? ಬಟ್ಟೆ ಎಲ್ಲ ಇಕ್ಕೊಂಡು ಬೆನ್ನು ಉಜ್ಜಿಸ್ಕೊತಾನಂತೆ. ನೀನು ಹಂಗೆ ಗುಜೋಳಾಗಿರಿ ಇನ್ನ ಆಡಿವೆ, ಕುತ್ಕ ಸುಮ್ಕೆ. ದಿಟ ಅವಳು ನನ್ನ ಹೆಂಡ್ರಾಗಿರೋ ಉಜ್ಜಿರೋಳು, ಇನ್ನ ನಿಮ್ಮ ತಂಗಿಯಾಗಿ ಅವಳೆ, ಅದಕ್ಕೆ ಆ ಡೌಟು ನಿನ್ಗುವೆಯ. ಸರಿ ಕೂತ್ಕೋ, ಯಾಕೋ ಕೆಂಡದ ಮೇಲೆ ಕೂತಿದ್ದಿ. ನಿನಗೆ ಹಂಗೆ ಆಡಿಸ್ತದೆ? ಹ್ಞೂ ಕಣಪ್ಪ, ನನ್ಗೆ ಆಡಿಸ್ತದೆ, ನಿನ್ಗೆ ಆಡಿಸ್ತಿಲ್ಲ, ಅದಕ್ಕೆ ಹಿಂಗೆ ಆಡ್ಕೋ ಅಂತ ಬಂದಿದ್ದಿ. ಹೌದು, ಏನಾಯಿತು? ಎಲೆಕ್ಷನ್ ಹೋಯ್ತಂತೆ, ಹೋದ್ರೋಯ್ತು ಬಿಡು. ಅದೇನು ಈ ಎಸ್ ಎಲ್ ಸಿ ಮಕ್ಕಳು ಎಕ್ಸಾಮ್ ಬರ್ದಾಡ್ತವಲ್ಲ ಹಂಗಾಡ್ತಿದ್ಯಲ್ಲ, ಇದೇ ಅಡೆ ಬರ್ವಾ? ಇನ್ನೊಂದು ಕಿತ ನಿಂತ್ಕೊಂಡ್ರಾಯ್ತು, ಗೆದ್ರಾಯ್ತು. ಫಸ್ಟ್ ಕಿತನೇ ಗೆದ್ಬಿಡೋಕ್ಕೆ ನೀನು ಮಹಾತ್ಮ ಗಾಂಧಿಯೇ? ನನ್ನ ಮಗನೇ, ಅದೆಂಗೋ ಆಡೋರ್ ಕಷ್ಟ ಯಾರಿಗ್ ಗೊತ್ತು, ನೋಡೋರ್ಗೇನು ಅಂತವ. ಆಡಬೇಡ, ಕೈಲಿದ್ದೆಲ್ಲ ಎಲೆಕ್ಷನ್ ಮೇಲೆ ಸುರಿದು ಕಳ್ಕೊಂಡು ಕುತ್ಕೊಂಡಿನಿ. ಅದೆಂಗಾನ ಹೋಗ್ಲಿ, ಮರ್ಯಾದೆ ಹೋಯ್ತಲ್ಲ ಊರಾಗೆ. ಅದಕ್ಕೂ ಮೀರಿದಾಗೆ ಬಿಡು.
ಅಯ್ಯಯ್ಯಯ್ಯ, ಎಲೆಕ್ಷನ್ ನಿಂತ ಮೇಲೆ ದುಡ್ಡು ಖರ್ಚಾಗ್ತದೆ, ಸೋತ್ ಮೇಕೆ ಮರ್ಯಾದೆ ಓಸಿ ಆತಾಗಿತ್ತಾಗ ಆಯ್ತದೆ. ಹಾಗನ್ಬಿಟ್ಟು ಈ ಅನ್ನದೊಳಗೆ ತಿಳಿಸಾರ್ ಬಿಟ್ಕೊಂಡ್ರೆ ಒಂದೇ ತವ ನಿಲ್ಲು ಅಂದ್ರೆ ನಿಂದತೆ. ಹಂಗೆ ಮರ್ಯಾದೆ ಒಂದು ಕಿತ ಉಳ್ಕತ್ತದೆ, ಒಂದು ಕಿತ ಹೋಯ್ತದೆ. ಅದ್ರ ಪಾಡ್ಗದೆ ಬೀಳಕ್ಕೆ ಬಿಟ್ಬಿಡ್ಬೇಕು ಜನದ ಬಾಯಿ ಒಳಕ್ಕೆ. ಹಂಗೆ ಮನೆ ಅಂದಲ್ಲ, ಮನೇಲೇನು ಹೆಂಗಿದ್ರೂ ಸಸಿ ಅಕ್ಕಂಗೆ ನೀನು ಎಲೆಕ್ಷನ್ ನಿಂತ್ಕೊಳ್ಳೋದು ಇಷ್ಟಿರಲಿಲ್ಲ. ಈಗ ಸೋತ್ ಮೇಕೆ ಖುಷಿಯಾಗಿರ್ಬೇಕಲ್ಲ, ಮನೇಲಿ ನೆಮ್ಮದಿ ಅದಲ್ಲ, ಇನ್ನೇನು ಕೇ ಚಿಂತೆ? ಹಾಂ ನೋಡ್ದ ನೋಡ್ದ, ನನ್ನ ಮಗ ನಿನ್ನ ಬಾಯ್ಲು ಅದೇ ಬತ್ತು, ಅದೇ ನನ್ನ ತಲೆಯಾಗ ಗುದ್ದಿತ್ತು. ಅಲ್ಲ ಕಣ್ಲಾ, ಆ ಸಸಿಯಕ್ಕ ಅವಳಲ್ಲ ಸಸಿಯಕ್ಕ ಎಂಥ ಕೆಲಸ ಮಾಡೋಳು ನೋಡು. ಯಾಕಪ್ಪ ಏನಪ್ಪ ಮಾಡ್ತು? ಏನಿಲ್ಲ ಕಂಡ, ಮೊನ್ನೆ ದಿವಸ ಎಲೆಕ್ಷನ್ ಸೋತ್ ಮೇಕೆ ಮಧ್ಯಾಹ್ನ ಮನೆಗೆ ಬಂದು ಏನೋ ಮಾಡ್ತಿದ್ದೆ. ಇವಳು ಸ್ಯಾನೆ ಖುಷಿಯಾಗಿದ್ಲು, ಏನೋ ಬಡತೆಗೆ ಅಂದ್ಬಿಟ್ಟು ಸುಮ್ಕಿದ್ದೆ. ನನ್ನ ತಲೆನೋವು ನನಗೆ ಯಾಕೆ ಅವ್ರಿಗೆಲ್ಲ ಹಿಂಸೆ ಅಂತವ. ಆ ಪಕ್ಕದ ಮನೆ ಸಿದ್ದಪ್ಪನ ಹೆಂಡ್ರು ಮಂಗಳಮ್ಮ ಬಂದಿದ್ರೆ ಅವಳು ಕುಟೆ ಏನು ಪಿಸ ಪಿಸ ಅಂತ ಹರಕೆ ಕಟ್ಕೊಂಡಿದ್ದೆ ಅನ್ಕೊಂಡಂಗೆ ಆಯಿತು ಅಂತಾಳಲ್ಲೋ. ಅವಳು ದಿಟ್ಟವಾಗ್ಲೂ ಹೇಳು ಹೇಳೋ ಮುರಳಿ, ಅವಳು ನಾನು ಎಲೆಕ್ಷನ್ನಲ್ಲಿ ಸೋಲ್ಬೇಕು ಅಂತಲೇ ತಾನೇ ಆ ಮಾತಂದಿದ್ದು. ಅವತ್ತಿನ ದಿವಸ ಆ ಮಾತು ಯಾಕ್ಲ ಬತ್ತು? ಹ್ಞೂ ಈಗ ಅದಕ್ಕೆ ಏನಂದೆ ನೀನು? ಈಗ ಅದೇ ಅಂತ ಹೆಂಗೆ ಹೇಳಿ ನೀನು? ಈಗ ಅದಕ್ಕೇನಂದೆ? ನಾನೇನಂದೆ? ಮೊನ್ನೆ ದಿವ್ಸ ಕರ್ದು ಕೇಳಿದೆ, ನೀ ಏನಂದಿದ್ದಮ್ಮಿ ಹೇಳು ಅಂತ. ಅದು ಇದೊಂದ ಬಾಯಿ ಕಟ್ತಾಳೆ, ನಾನು ಹರಕೆವನ್ನು ಸುದ್ದಿನೇ ಎತ್ತಿಲ್ಲ ಅಂತಾಳೆ. ನಾನು ಕೇಳಿಸ್ಕೊಂಡವನೇ ಸುಳ್ಳನ್ ಮಗನೇ. ಇಂಚೂ ಹತ್ರ ಹೋಗಿದ್ರೆ ಪೂರ್ತಿ ಕೇಳಿಸಿ ಕೇಳಿಸ್ಕೊಬಿಡ್ತಿದ್ದೆ ಕಣ್ಲ, ಹಾಳಾದವನು ಸಿ ತಡವಾಗಿ ಹೊರ್ಟೋದೆ. ಆದ್ರೂ ನಾನೇನು ಬಿಡೋ ಮಗನೇ, ನಿನ್ನೆಯಿಂದ ಸ್ಟ್ರೈಕ್ ಮಾಡ್ತೀವನಿ, ಮನೇಲಿ ಊಟ ನೀರು ಏನು ಮುಟ್ಟಿಲ್ಲ, ಅವಳು ಕುಟೆ ಚೆನ್ನಾಗಿಲ್ಲ, ನಾನು ಮುನ್ಸ್ಕೊಂಡಿವ್ನಿ. ನನಗೆ ನನ್ನ ನೆಂಟ್ರು ಅಂತ ಕೆಲಸ ಮಾಡ್ತಾಳೆ ಅಂದರೆ ನಂಬಕ್ಕಾಯ್ತಿಲ್ಲ. ತಿಟ ಹೇಳಮ್ಮಿ ಅಂದರೆ ಇಲ್ಲ ಅಂತ ಎಗರಾಡ್ಕೊಂಡೇ ಬರ್ತಾಳೆ. ಅದಕ್ಕೆ ತಲೆ ಕೆಟ್ಟಂಗಾಯ್ತು, ಯಾರಿಗೂ ಹೇಳಿಲ್ಲ ಕೇಳಿಲ್ಲ, ಇತ್ತಾಗ ಬಂದೀವ್ನಿ. ಆಹಾ ಆಹಾ, ಒಳ್ಳೆ ಕೆಲಸ ಮಾಡಿದೆ ನೋಡು. ಇದಕ್ಕೆ ನಿನ್ನ ಸತೀಶಣ್ಣ ದೊಡ್ಡವನು ತಿಳಿದವನು ಅನ್ನೋದು. ಆದರೂ ಒಂದೊಂದ್ಸರಿ ಎಡ್ಡ ಆದಂಗೆ ಆಗೋಯ್ತಿಯಪ್ಪ. ಯಾಕ್ಲಾ? ಮತ್ತು ಇನ್ನೇನು, ಆ ಅಕ್ಕ ಹೆಂಗಸ್ರು ಒಂದು ಮೆಕ್ಕೆ ಏನೋ ಒಂದು ಮಾತಾಡ್ತಿರ್ತಾರೆ, ಯಾವುದೋ ಒಂದು ದಿವಸಕ್ಕೆ ಏನೋ ಒಂದು ಬರ್ತದೆ. ನೀನು ಪೂರ್ತಿ ಇಸ್ಸೆ ತಿಳ್ಕೊಂಡು ಅಕ್ಕನ ಮ್ಯಾಗ ಜಗಳ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಇದಕ್ಕೇ ಮಾತಾಡೋಳೆ ಅಂತ ಹೆಂಗೆ ಕಂಡಿದ್ದಿ ನೀನು ಹೇಳು? ಅವತ್ತಿನ ದಿವಸ ಅರ್ಕೆ ದಿವಸ ಇನ್ನೇಂತಕ್ಕೆ ಬರಬೇಕಾಗಿತ್ತು? ಅಯ್ಯ ಏನೋ ಒಂದಕ್ಕೆ ಮನೆಗೆ ಒಳ್ಳೇದಾಗ್ಲಿ ಅಂತಲೋ, ಮನೆ ಕಟ್ಟಲಿ ಅಂತಲೋ, ಇಲ್ಲ ಮಗ್ಗಿಗೆ ಜೋಪಾನವಾಗಿರಲಿ, ಏನಕ್ಕೂ ಹೆಂಗಸ್ರು ಕಟ್ಕೋತಾರಪ್ಪ. ಅತ್ಕೊಳ್ಳೆ ನೀನು ಅದು ಇದು ಅಂತ ಒಗ್ಗರಣೆ ಹಾಕೊಂಡು ನಿನ್ನ ಬುಡಕ್ಕೆ ಬಂದವ್ರೆ ಅಂತ ಅನ್ಕೊಳ್ಳೋದು ಹೆಂಗೆ? ನೀನು ಕೇಳಿಸ್ಕೊಂಡ ನನ್ನ ಗಂಡ ಎಲೆಕ್ಷನ್ ಸೋಲ್ಲಿ ಅಂತ ಅರ್ಕೆ ಕಟ್ಟೋಳೆ ಅಂತ? ಆದರೂ ನಾನು ಕೇಳಿದ ಮೇಲೆ ಕೇಳ್ಬೇಕಲ್ಲ ಅಂತ ಪೂರ್ತಿ ವಿಷಯನಾ? ಏ ಯಾಕೋ ಬತ್ತಾ ಬತ್ತಾ ನೀನು ಎಡ್ಡ ಆಯ್ತಿದ್ಯಪ್ಪ. ಹೆಂಗಸರು ಮಕ್ಕೆ ಅವ್ರದ್ದು ಏನೋ ಇರ್ತದೆ ಎಲ್ಲ ಹೇಳು ಅಂದ್ರೆ ಆಯ್ತದ? ನಾನು ಗಣ ಕಣ್ಲಾ, ನನ್ಗೆ ಹೇಳ್ದಿರ ಇನ್ಯಾರು ಹೇಳೋಳು? ನನ್ನ ಹತ್ರ ಮುಚ್ಚಿಕೊಂತದ್ದು ಏನದೇ? ಅಯ್ಯ ಈಗ ಇದ್ದತ್ತಪ್ಪ ಹೆಂಗಸ್ರು ಮಕ್ಕೆ. ಈಗ ನಿನ್ನ ತಂಗಿ ಎಲೆಕ್ಷನ್ ನನ್ನ ಹತ್ರ ಹೇಳೋಳೆ. ಏ ನಿಮ್ಮಿಬ್ಬರದ್ದು ಬಿಡ್ಲ, ನಮ್ಮದೇ ಬೇರೆ ನಿಮ್ಮದೇ ಬೇರೆ. ನೀ ಸುಮ್ಕೆ ಅದಕ್ಕೂ ಇದಕ್ಕೂ ಏನೇನು ಹೇಳ್ಬೇಡ ಕಣ.
ನೋಡು, ಯಾವ್ದು ಹೆಂಗೂ ಇಲ್ಲ. ನೀನು ಯಾವುದೋ ಕೇಳಿಸ್ಕೊಂಡೆ. ಈ ಯಾರ್ಯಾರು ಕುಡ್ದು ನನ್ನ ಮಕ್ಕಳು, ಅನುಮಾನದ ನನ್ನ ಮಕ್ಕಳು ಆಡ್ತಾರಲ್ಲ, ಆ ಕತೆ ಆಡಬೇಡ ನೀನು. ನನ್ನ ಹೆಂಡ್ರೆ ಅವನ ಕುಟನ ಮಾತಾಡ್ಬಿಟ್ರೆ ಸಂಬಂಧ ಅದೇ. ನನ್ನ ಹೆಂಡ್ರು ಎಲ್ಲೋ ಹೇಳ್ದಿರ ಕೇಳ್ದಿರೋ ಹೋದ್ಲು ಅಂದರೆ ಕೆಟ್ಟ ಕೆಲಸ ಮಾಡಿಬಿಟ್ಲು, ಈ ಥರ ಅನುಮಾನ ಬೀಳ್ತಾರಲ್ಲ, ಹಂಗಾಗೋಯ್ತು. ಅವ್ರು ಬೇರೆ ಥರ, ನೀನು ಬೇರೆ ಥರ. ಅವತ್ತು ನೀನು ಸೋತಿದ್ದಕ್ಕೆ ನೀನು ತಲೆ ಕೆಟ್ಟಿತ್ತು. ಅಕ್ಕ ಏನೋ ಮಾತಾಡೋಳೆ, ಅದು ನಿಧಿಕಿಯಾ ಮಾತಾಡಿದ್ಲು ಅಂತ ನೀನು ಇದು ಮಾಡ್ಕೊಂಡು ಕುತ್ಕೋಬೇಡ. ಮಾಡೋ ಕೆಲ್ಸ ಕಡೆ ನೋಡಯ್ಯಪ್ಪ. ಓ, ಸೋತವನೆ ಈಗ ಸೋತ್ರೆ ಏನು ತಿರ್ಗೆ ನಿಲ್ಲೇ ಬೇಡ ಗೆಲ್ಲೇ ಬೇಡ ಅಂತ ಹೇಳವ್ರ? ತಿರ್ಗಾ ನಿಂತ್ರಾಯ್ತು, ಗೆದ್ರಾಯ್ತು. ಅದ್ರ ಗಂಟೆ ಏನು ಮಾಡಬೇಕು? ಜನನ ಉಳಿಸ್ಕೊಳ್ಳೋ ಕೆಲಸ ಮಾಡಬೇಕು. ಅದನ್ನ ಮಾಡೋದು ಬಿಟ್ಟು ಇದ್ಯಾವುದೋ ಕೆಲಸ ಇಲ್ಲದೆ ಇರೋ ವಿಷಯನ ಹೆಂಗಸೆ ಹೆಣ್ಣೆಂಗ್ಸ್ಗೂ ಹಿಂಸೆ ಕಟ್ಕೊಂಡು ಎಲ್ಲ ಸತೀಶಣ್ಣ ನಿಂದು ಅದಕ್ಕೆ ತಲೆಕೆಡ್ಸ್ಕೊಂಡು ಇಲ್ಲಿ ಗಂಟೆ ಬಂದು ನಾನೆಲ್ಲ ಎಲೆಕ್ಷನ್ ಸಿಕ್ಕಿ ಅಂತೀನಿ. ಲೇ, ಹಂಗಲ್ಲ ಕಣ್ಲಾ, ಬ್ಯಾರೆಯವ್ರ ಎದುರು ನಿಂತು ಸೋತ್ರು ಗೆದ್ರು ಒಂದು ಲೆಕ್ಕ. ನಮ್ಮವರು ಅವ್ರು ನಮಗೆ ಹಿಂದೆ ಒಂದು ಮಾಡೋಕ್ಕಿಲ್ಲ ಅಂತ ಕನ್ಸು ಕೊಟ್ಕೊಂಡಿದ್ದಾಗ ಅವರಿಂದಲೇ ಇಂಥ ಕೆಲಸ ಆಗ್ಬಿಟ್ರೆ ಸ್ಯಾನೆ ನೋವಾಗೋಯ್ತದ ಕಣ್ಮಗ, ಸ್ಯಾನೆ ನೋವಾಗೋದದೆ. ಹ್ಞೂ, ಒಂದು ಕೆಲಸ ಮಾಡು, ಬಾ ನನ್ನ ಕುಟೆ. ಎಲ್ಲಿಗ್ಲಾ? ಇನ್ನೆಲ್ಗೆ ಹೋಗೋಣ, ನಮ್ಮ ಸತೀಶ್ ಬ್ರೋತಕ್ಕೆ. ಔಷಧಿ ತಕೊಂಡ್ರೆ ನೋವೆಲ್ಲ ಕಮ್ಮಿ ಆದತ್ತು. ನಾನು ಸ್ಯಾನೆ ದಿವಸ ಆಯ್ತು, ನೀನು ಬಂದಿರಲಿಲ್ವಲ್ಲ, ಕೆಲಸ ಕೆಲಸ ಅಂತ ತಗ ಹೋಗಿರಲಿಲ್ಲ. ಬಾ, ಹೆಂಗಿರು ಇವತ್ತ ನಿನ್ನ ತಂಗಿನ ನಮ್ಮವನು ಅದ್ಯಾವುದು ಫಂಕ್ಷನ್ ಗಿಂಕ್ಷನ್ ಅಂದ್ಕೊಂಡು ಹೋಗೋರೆ. ಅವ್ರು ಬರೋ ಸಂಜೆ ಆಯ್ತದೆ. ಅಷ್ಟೊತ್ತಿಗೆ ನಿಸಾ ಹೊಸಿ ಕೆಳಗೆ ಇಳೀತದೆ. ಹೋಗ್ಬಿಟ್ಟು ಬರ್ನ. ಲೇ ಬೇಡ ಕಂಡ, ತಲೆ ಕೆಡ್ಸ್ಕೊಂಡಿರೋ ನೀನೇ ಬೇಡ ಅಂತಿದ್ಯಲ್ಲ. ಸರಿ ನಡಿ. ನನಗೂ ನಿನ್ನಿಂದ ತಲೆ ಚಿಟ್ಟು ತಗೋದೆ, ಅತ್ತಾಗ ಮರಿಯಕ್ಕಾರ ಒಂದಿಷ್ಟು ಬಿಟ್ಕೊಂಡೇನು.